So next topic is reticulocyte count. ಇವಾಗ ರೆಟಿಕ್ಯುಲೋಸೈಟ್ ಅಂದರೆ ಏನು? It is juvenile red cell ಅಥವಾ ಯಂಗ್ ರೆಡ್ ಸೆಲ್. ಅಂದರೆ ರೆಡ್ ಸೆಲ್ ಫುಲ್ ಮೆಚ್ಯೂರ್ ಆಗಿರೋದಿಲ್ಲ, ಯಂಗ್ ಇರುತ್ತೆ. ಸೊ ಹೆಂಗೆ ಗೊತ್ತಾಗುತ್ತೆ? ಅದರಲ್ಲಿ RNA ಇನ್ನೂ ಇರುತ್ತೆ. ಸೊ ನಿಮ್ಗೆ ಗೊತ್ತು, ರೆಡ್ ಸೆಲ್ಲಲ್ಲಿ ನ್ಯೂಕ್ಲಿಯಸ್ ಇರೋದಿಲ್ಲ. ಸೊ ನ್ಯೂಕ್ಲಿಯಸ್ ಹೋದರೆ ರೆಡ್ ಸೆಲ್ ಮೆಚ್ಯೂರ್ ಆಗಿರುತ್ತೆ. ಸೊ ನ್ಯೂಕ್ಲಿಯರ್ ರೆಮನೆಂಟ್ ಸ್ವಲ್ಪ RNA ಉಳ್ಕೊಂಡ್ರೆ ಅದನ್ನು juvenile red cell or young red cell or reticulocyte ಅಂತ ಕರೀತಾರೆ. ಓಕೆ, ಸೊ ಇದನ್ನು ಕೌಂಟ್ ಮಾಡಿದರೆ ಏನು ಯೂಸು? ಇದರಿಂದ ಎರಿಥ್ರೋಪಯಟಿಕ್ ಆ್ಯಕ್ಟಿವಿಟಿ ಬೋನ್ ಮ್ಯಾರೋಲ್ಲಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಅಂದರೆ ಬೋನ್ ಮ್ಯಾರೋಲ್ಲಿ RBC produce ಆಗ್ತಿದೆಯಾ ಇಲ್ವಾ ಅನ್ನೋದು we get to know by counting these reticulocytes or by counting these juvenile red cell or by counting these young RBCs. So ಇದರ ಯೂಸು ಅನಿಮಿಯಾ ಡಯಾಗ್ನೋಸ್ ಮಾಡೋಕ್ಕೆ ಅಥವಾ ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಆಗಿ ಬೋನ್ ಮ್ಯಾರೋ RBCನ ಪ್ರೊಡ್ಯೂಸ್ ಮಾಡ್ತಿದೆಯಾ ಇಲ್ವಾ ಅಂತ ಡಿಟೆಕ್ಟ್ ಮಾಡೋಕ್ಕೆ, okay, or to follow of the bone marrow transplant. So ಇದನ್ನು ಹೆಂಗೆ ಸ್ಟೇನ್ ಮಾಡ್ತೀವಿ? There is something known as supravital stain. Supravital stain ಅಂದರೆ ಏನು? It always stains the cell in the living state. So living ಸೆಲ್ಲನ್ನು stain ಮಾಡೋದು ಅಂದರೆ ಇಲ್ಲಿ ಆಲ್ಕೋಹಾಲ್ ಹಾಕಿ ಸೆಲ್ಲನ್ನು ಲೈಸು ಎಲ್ಲ ಏನೂ ಮಾಡ್ತಾ ಇಲ್ಲ. So we are staining the RBCs live. That is known as supravital stain. ಈ ಸುಪ್ರಾವೈಟಲ್ ಸ್ಟೇನ್ ಯಾವುದೆಲ್ಲ? New methylene blue or brilliant cresyl blue. So ಇದು ಹೆಂಗೆ ಮಾಡೋದು? ಮೆಥಡ್ ಏನು? 2 or 3 drops of new methylene blue ತೊಗೊಳ್ಳೋದು, ಸುಪ್ರಾವೈಟಲ್ ಸ್ಟೇನ್ ತೊಗೊಳ್ಳೋದು. ಅದಕ್ಕೆ ಈಕ್ವಲ್ ವಾಲ್ಯೂಮ್ ಆಫ್ ಬ್ಲಡ್ಡನ್ನು ಆ್ಯಡ್ ಮಾಡಿ 37 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಫಾರ್ 15 ಮಿನಿಟ್ಸ್ ಹೀಟ್ ಮಾಡಿ ಬಂದಿರೋದನ್ನು ಸ್ಲೈಡಿಗೆ ಹಾಕಿ ಸ್ಮಿಯರ್ ಮಾಡಬೇಕು. Okay, equal volume. ಇಲ್ಲಿ RBCಯಲ್ಲಿ ರೆಟಿಕ್ಯುಲೋಸೈಟ್ RNA ಕಾಣಿಸ್ತಿದೆಯಲ್ಲ, ಅಂದರೆ these purple dots, these are RNA remnants in the RBC. So this is how you diagnose or you identify reticulocytes. So reticulocytes 5 ಸ್ಟೇಜಲ್ಲಿರುತ್ತೆ. ಒಂದು ಸ್ಟೇಜ್ 0 ಅಂದರೆ ಸ್ಟೇನಿಂಗ್ಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಓಕೆ, ಆ್ಯಂಡ್ ಒನ್ ಮೋರ್ ಹೆಂಗಿರುತ್ತೆ? ಡೆನ್ಸ್ ಕೊಹೆಸಿವ್ ರೆಟಿಕ್ಯುಲಮ್ ಆಗಿರುತ್ತೆ. ಇನ್ನೊಂದು ಸ್ಮಾಲ್ ರೆಟಿಕ್ಯುಲಿನ್ ಫೈಬರ್ಸ್ ಇರುತ್ತೆ. ಇನ್ನೊಂದರಲ್ಲಿ ಈ ರೆಟಿಕ್ಯುಲಿನ್ ಫೈಬರ್ಸ್ ಸ್ಮಾಲ್ ಇರುತ್ತೆ ಮತ್ತು ಸ್ಕ್ಯಾಟರ್ಡ್ ಸೆಲ್ಸು ಇರುತ್ತೆ. ಇಲ್ಲಿ ಬರೀ ಸ್ಕ್ಯಾಟರ್ಡ್ ಗ್ರ್ಯಾನ್ಯೂಲ್ಸ್ ಇದ್ದರೆ it is stage 4. Okay, so reticulocyte ಪರ್ಸೆಂಟೇಜನ್ನು ಹೆಂಗೆ ಕೌಂಟ್ ಮಾಡೋದು? ಎಷ್ಟು ರೆಟಿಕ್ಯುಲೋಸೈಟ್ ಬಂದಿರುತ್ತೆ ಫಾರ್ 1000 RBCಗೆ, ಅದನ್ನು ನಂಬರ್ ಆಫ್ ರೆಡ್ ಬ್ಲಡ್ ಸೆಲ್ಲಿಂದ ಡಿವೈಡ್ ಮಾಡಿ ಇಂಟು 100 ಮಾಡಿದಾಗ you get reticulocyte percentage. Normally 0.5 ಇಂದ 2.5 ಇರುತ್ತೆ. ನ್ಯೂ ಬಾರ್ನ್ ಅಥವಾ ಚಿಲ್ಡ್ರನಲ್ಲಿ ಅಪ್ ಟು 7% ತನಕ ನಾರ್ಮಲ್. ಸೊ ಇನ್ನೊಂದು ಕರೆಕ್ಟೆಡ್ ರೆಟಿಕ್ಯುಲೋಸೈಟ್ ಕೌಂಟ್ ಅಂತ ಇರುತ್ತೆ. ಅದು ಹೆಂಗಂದರೆ, ಈಗ ರೆಟಿಕ್ಯುಲೋಸೈಟ್ ಕೌಂಟ್ ಪರ್ಸೆಂಟೇಜ್ ಬಂದಿರೋದನ್ನು packed cell volume of the patient divided by normal packed cell volume divide ಮಾಡಿದಾಗ ಮೋರ್ ದೆನ್ 2% ಬಂದರೆ ಅನಿಮಿಯಾಗೆ ಕರೆಕ್ಟಾಗಿ ಅಡಿಕ್ವೇಟ್ ಆಗಿ ರೆಟಿಕ್ಯುಲೋಸೈಟ್ ಮಲ್ಟಿಪ್ಲೈ ಆಗ್ತಿದೆ ಅಂತ ಗೊತ್ತಾಗುತ್ತೆ. This is why corrected reticulocyte count is used. So reticulocyte count ಯಾವಾಗ ಜಾಸ್ತಿ ಇರುತ್ತೆ? ಹಿಮೋಲಿಟಿಕ್ ಅನಿಮಿಯಾದಲ್ಲಿ ಅಥವಾ ಬ್ಲಡ್ ಲಾಸಲ್ಲಿ. ಕಮ್ಮಿ ಯಾವಾಗಿರುತ್ತೆ? ಎಪ್ಲಾಸ್ಟಿಕ್ ಅನಿಮಿಯಾದಲ್ಲಿ ಅಥವಾ ಬೋನ್ ಮ್ಯಾರೋ ಇನ್ಫಿಲ್ಟ್ರೇಷನ್, ಬೋನ್ ಮ್ಯಾರೋಲ್ಲಿ ಬೇರೆ ಏನಾದರೂ ಇದ್ದು ಪ್ರೊಡಕ್ಷನಿಗೆ ಹೆಲ್ಪ್ ಸ್ಟಾಪ್ ಮಾಡಿದಾಗ. So in that case reticulocyte count will be less. ಅದೇ ಥರ ಅನಿಮಿಯಾ ಆಫ್ ಕ್ರಾನಿಕ್ ಡಿಸೀಸಲ್ಲೂ reticulocyte will be less.